ಗುರುವಾರ, ಗುರು ಗೋಚಾರ, ಗುರುದಶ, ಗುರುಭುಕ್ತಿ ಛಿದ್ರ ಇತ್ಯಾದಿ ಗುರುವಿನ ಅಧಿಕಾರ ಕಾಲದಲ್ಲಿ ಬಂಗಾರ, ಬೆಳ್ಳಿ, ಕುದುರೆ, ಆನೆ, ಎತ್ತು, ವೈದ್ಯ, ಔಷಧ, ಬ್ರಾಹ್ಮಣ, ಪಿತೃಗಳು, ದೇವತೆಗಳು, ದೇವತಾ ಕಾರ್ಯಗಳು, ಪಟ್ಟಣವಾಸ, ಉಷ್ಣ, ತೀಕ್ಷ್ಣ, ಪರಿಹಾರ, ಬೀಸಣಿಗೆ, ಅಲಂಕಾರ, ರಾಜರು, ದೇವಾಲಯ, ಧರ್ಮಕಾರ್ಯ ಪ್ರವೃತ್ತಿ, ಮಂಗಲ ಕಾರ್ಯ, ಶಾಸ್ತ್ರಗಳು, ಮನೋಹರತ್ವ, ಬಲ, ದಾನ, ಸತ್ಯಮಾತು, ವ್ರತ, ಹೋಮ, ಧನ ಸಂಪತ್ತು, ಸಿದ್ಧಿ ಕಾರ್ಯಗಳು, ಬಣ್ಣದ ಕೋಲಿನಂತೆ ಇರುವ ಸುಂದರ ವಸ್ತುಗಳು ಅಂದರೆ ಮಕ್ಕಳ ಆಟಿಕೆಯ ಸಾಮಾನುಗಳು ಚಿಂತನೀಯಗಳು, ಸಿದ್ಧಿಪ್ರದಗಳು. ಇನ್ನೊಬ್ಬ ಆಚಾರ್ಯರು ಮನೆ, ಹಳದಿ ವಸ್ತು ಅಂದರೆ ಯೆಲ್ಲೋ ಕಲರ್ ಮೆಟೀರಿಯಲ್ಸ್ ವಸ್ತು, ಯೆಲ್ಲೋ ಕಲರ್ ವಸ್ತ್ರ, ಹಣ, ಹಳದಿ ಬಣ್ಣದ ಧಾನ್ಯ ಅಂದರೆ ಬೇಳೆ ಅಥವಾ ಕಡಲೆಬೇಳೆ ಇತ್ಯಾದಿ, ಹಳದಿ ಪುಷ್ಪ, ಬಂಗಾರ, ಹಳದಿ ಫಲ ಅಂದರೆ ಯೆಲ್ಲೋ ಫ್ರೂಟ್ಸ್, ಆರೆಂಜ್ ಮುಂತಾದ ಫ್ರೂಟ್ಸ್ಗಳು, ಅನಾನಸ್ ಮುಂತಾದ ಹಣ್ಣುಗಳು, ಪುಷ್ಯರಾಗ, ಮಿತ್ರ, ಜೇನು ಕೊಡೆ, ಯಜ್ಞ, ಉಪ್ಪು, ಪೌರೋಹಿತ್ಯ, ಸತ್ಕರ್ಮ, ಬೆಳ್ಳಿ, ಆಕಾಶ ಪ್ರವೃತ್ತಿ ಇವನ್ನು ಇನ್ನೊಬ್ಬ ಆಚಾರ್ಯರು ಸೇರಿಸಿದ್ದಾರೆ. ಇದು ಗುರುದಶ, ಗುರುಭುಕ್ತಿ ಮುಂತಾದ ಗುರುವಿನ ಕಾಲದಲ್ಲಿ ಒದಗುವ ವಸ್ತುಗಳು.